ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು PM Vishwakarma ಯೋಜನೆಯ udyam assist ಸರ್ಟಿಫಿಕೇಟ್ನ ನಾವಿಲ್ಲಿ ಯಾವ ರೀತಿ ಯಾವಾಗ ಪಡ್ಕೋಬೋದು, ಅದನ್ನು ಪಡ್ಕೊಂಡ್ರೆ ಮಾತ್ರ ನಿಮಗೆ ಲೋನ್ ಸಿಗೋದು, ಎಲ್ಲಿ ಸಿಗುತ್ತೆ, ಅದು ಏನು ಎತ್ತ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಸೊ ನಮ್ಮ ಚಾನಲಿಂದ ಎಲ್ಲ ಆದಷ್ಟು ಟ್ರೂ, ಓಕೆ, ನಾವು ಫೇಕ್ ಇನ್ಫಾರ್ಮೇಷನ್ ತಮ್ಮನೇಲೆ ಒಂದು ಆ ಥರ ಮಾಡೋಕ್ಕೋಗಲ್ಲ, ಫೇಕ್ ಇನ್ಫಾರ್ಮೇಷನ್ ಕೊಡೋಕ್ಕೋಗಲ್ಲ. ಹಾಗಾಗಿ ಓಕೆ, 100%ಗೆ 100% ಟ್ರೂ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀವಿ. ಓಕೆ, ಸುಮ್ಮನೆ ಇದು ಮಾಡೋಕ್ಕೋಗಲ್ಲ, ಓಕೆನಾ? ಹಾಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಟ್ರೂ ಇನ್ಫಾರ್ಮೇಷನ್ ಬರುತ್ತೆ, ಓಕೆನಾ? ಇಲ್ಲಿ ನೋಡಿ, PM Vishwakarma ಯೋಜನೆಯ udyam assist certificate ಅಂದರೆ ಇದು PM Vishwakarma ಯೋಜನೆಯಲ್ಲಿ ತುಂಬ ಅಂದರೆ ಕಾಲ್ ಮಾಡಿದ್ದಾರೆ. ಈಗ ಲೈಕ್ ಎಕ್ಸಾಂಪಲ್ಲು PM Vishwakarma ಯೋಜನೆ ಟೈಲರಿಂಗ್ ಏನಿದೆ ಅದು ಹೂ ಮಾರೋರ್ಗೆ, ಮಡಿಕೆ ಮಾರೋರ್ಗೆ, ಕುಡಿಕೆ ಮಾರೋರ್ಗೆ, ಪ್ರತಿಯೊಬ್ಬರಿಗೂ ಕೂಡ ಇದೆ. ಬಟ್ ಅವ್ರಿಗೆ ಎಲ್ಲರಿಗೂ ಕೂಡ ಈಗ ತುಂಬ ಅತಿ ಹೆಚ್ಚು ಅಪ್ಲಿಕೇಶನ್ ಬಂದಿರೋದು ಟೈಲರಿಂಗ್ಗೆ. ಸೊ ಈಗ ಅದ್ರ ಬಗ್ಗೆನೇ ಹೇಳೋಣ ನಾವು. ಸರ್ಟಿಫಿಕೇಟ್ನ ಹೆಂಗೆ ಪಡ್ಕೊಳೋದು? ಸರ್ಟಿಫಿಕೇಟ್ ಇದ್ದರೆ ಮಾತ್ರ ನಿಮಗೆ ಲೋನ್ ಸಿಗೋದು, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಲೋನ್ ಸಿಗೋದಿಲ್ಲ, ಓಕೆನಾ? ಈ ಸರ್ಟಿಫಿಕೇಟ್ ಎಲ್ಲಿ ಸಿಗುತ್ತೆ, ಏನು ಎತ್ತ ನೋಡ್ತಾ ಹೋಗೋಣ. ಸರ್ಟಿಫಿಕೇಟು ಅಂದರೆ PM Vishwakarma ಯೋಜನೆದು ಸರ್ಟಿಫಿಕೇಟ್ ನಮ್ಗೆ ಎಲ್ಲಿ ಸಿಗುತ್ತೆ ಅಂದರೆ ವೆಬ್ಸೈಟಲ್ಲಿ ಸಿಗುತ್ತೆ. ಓಕೆ, ಅದನ್ನು ನಾನು ಸ್ಕ್ರೀನ್ಶಾಟನ್ನು ಹಾಕಿದ್ದೀನಿ, ನೀವು ನೋಡ್ತಾ ಹೋಗ್ಬೋದು. ಈ ರೀತಿ ಇರುತ್ತೆ, ಓಕೆನಾ? ಅಲ್ಲಿ udyam assist certificate ಅಂತ ಇರೋದಲ್ಲ, ಆ ರೀತಿ ಇರುತ್ತೆ. ನೀವು ಏನು ಮಾಡಬೇಕಪ್ಪ ಅಂದರೆ ನಿಮ್ಮದು ಟ್ರೈನಿಂಗ್ ಕೋರ್ಸು ಫಿನಿಶ್ ಆಗಿರಬೇಕು, ಓಕೆನಾ? ನಿಮ್ಮದು ಟ್ರೈನಿಂಗ್ ಕೋರ್ಸು ಎಲ್ಲ ಸಂಪೂರ್ಣವಾಗಿ ಮುಗ್ದೋಗಿದ್ದರೆ ಅಂಥವರಿಗೆ ಏನು ಮಾಡುತ್ತೆ, ಈ ಸರ್ಟಿಫಿಕೇಟ್ ಸಿಗುತ್ತೆ. ಈ ಸರ್ಟಿಫಿಕೇಟ್ ಇಟ್ಕೊಂಡು ನಾವು ಏನು ಮಾಡ್ಬೋದು ಅಂತ ಕೇಳ್ತಿದ್ದೀರ. ಈ ಸರ್ಟಿಫಿಕೇಟ್ ಇಟ್ಕೊಂಡು ನೀವು ಏನು ಮಾಡ್ಬೋದಪ್ಪ ಅಂದರೆ, ಈ ಸರ್ಟಿಫಿಕೇಟ್ ತೋರಿಸಿದಾಗ ಮಾತ್ರ ನಿಮಗೆ ಲೋನ್ ಕೊಡ್ತಾರೆ, ಓಕೆನಾ? 1 ಲಕ್ಷ ಲೋನ್ ಕೊಡ್ತಾರೆ. ಅದನ್ನು 18 ತಿಂಗಳಲ್ಲಿ ತೀರಿಸ್ಬೇಕು. ತೀರಿಸಿದರೆ 5% ಬಡ್ಡಿ ಇರುತ್ತೆ. ತೀರಿಸಿದ್ರೆ ಮತ್ತೆ ನಿಮಗೆ 2 ಲಕ್ಷ ಲೋನ್ ಕೊಡ್ತಾರೆ, ಓಕೆ. ಅದು ಕೂಡ 5% ಇರುತ್ತೆ. ಅದು ಇಷ್ಟು ಕಾಲಾವಕಾಶ ಅಂತ ಕೊಟ್ಟಿರ್ತಾರೆ. ಅದನ್ನು ನೀವು ಅಮೌಂಟ್ ತೀರಿಸಿದರೆ ಮತ್ತೆ 3 ಲಕ್ಷ ಲೋನ್ ಕೊಡ್ತಾರೆ, ಓಕೆನಾ? ಈ ರೀತಿಯ ಪ್ರೋಸೆಸ್ ಇರುತ್ತೆ. ಯಾವುದು ಟೈಲರಿಂಗ್ಗೆ ಅಥವಾ ವಿಶ್ವಕರ್ಮ ಯೋಜನೆ ಇಡೀ ಫುಲ್ ಯಾವುದೇ ಅದು ಬೇರೆ ಅದರ್ಸಿಗೆ ಹಾಕಿದಾರೋ ಅದೆಲ್ಲದೂ ಕೂಡ ಈ ರೀತಿ ಇರುತ್ತೆ. ಹಾಗಾಗಿ ಇದು ಎಲ್ಲಿ ಸಿಗುತ್ತೆ ಅಂದರೆ ಇದು ನಿಮ್ಮದು ವಿಶ್ವಕರ್ಮ ಯೋಜನೆ ಇದೆ ವೆಬ್ಸೈಟಲ್ಲೇ ಸಿಗುತ್ತೆ. ನಿಮ್ಮದು ಟ್ರೈನಿಂಗ್ ಕೋರ್ಸು ಎಲ್ಲ ಕಂಪ್ಲೀಟ್ ಆಗಿದ್ದರೆ ಇದು ವಿಶ್ವಕರ್ಮ ಯೋಜನೆ ವೆಬ್ಸೈಟಲ್ಲೇ ಸಿಗುತ್ತೆ. ನಿಮಗೆ ಗೊತ್ತಾಗದೇ ಇದ್ದರೆ, ಗೊತ್ತಾಗದೇ ಇರೋರು ಏನು ಮಾಡ್ಬೋದಪ್ಪ ಅಂದರೆ ಕಂಪ್ಯೂಟರ್ ಸೆಂಟ್ರಲ್ಲಿ ಕೆಲವರಿಗೆ ಗೊತ್ತಾಗಲ್ಲ, ನನ್ನ ಹತ್ರ ಬರ್ತಾರೆ, ಕಂಪ್ಯೂಟರ್ ಸೆಂಟ್ರಲ್ಲೇ ತೆಕ್ಕೊಡಿ ಮೇಡಮ್ ಅಂತ ಹೇಳಿ. ಓಕೆ, ಕಂಪ್ಯೂಟರ್ ಸೆಂಟ್ರಲ್ಲಿ ಅಂಥವ್ರಿಗೆ ತುಂಬ ಜನ ತೆಕ್ಕೊಟ್ಟಿದ್ದೀವಿ. ಇಲ್ಲ ನಾವು ಮೇಡಮ್ ಅಷ್ಟೆಲ್ಲ ಖರ್ಚು ಮಾಡೋಕ್ಕಾಗಲ್ಲ, ಮೊಬೈಲಲ್ಲೇ ತೆಕ್ಕೊತೀನಿ ಅನ್ನೋರಿಗೆ ನೀವೇನು ಮಾಡಬೇಕಪ್ಪ ಅಂದರೆ PM Vishwakarma ಯೋಜನೆ ಅಂತ ಪ್ರೆಸ್ ಮಾಡಿ ಗೂಗಲಲ್ಲಿ ಹೋಗಿ. ಅಲ್ಲಿ ಹೋಗಿ ಪ್ರೆಸ್ ಮಾಡಿದಾಗ ನಿಮಗೆ ಹೋಮ್ ಪೇಜ್ ಓಪನ್ ಆಗುತ್ತೆ. ಓಕೆ, ವಿಶ್ವಕರ್ಮ ಯೋಜನೆ ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ಲಾಗಿನ್ ಅಂತ ಇರುತ್ತೆ. ಓಕೆ, LOGIN login ಅಂತ ಇರುತ್ತೆ. ಅಲ್ಲಿ ಕ್ಲಿಕ್ ಕೊಟ್ಟಾಗ ನಿಮ್ಮದು ಫೋನ್ ನಂಬರ್ ಕೇಳುತ್ತೆ ಮತ್ತು ಕ್ಯಾಪ್ಚ ಕೇಳುತ್ತೆ. ಕ್ಯಾಪ್ಚ ಹಾಕಿದಾಗ ನೀವು ಟ್ರೈನಿಂಗ್ ಕೋರ್ಸ್ ಕಂಪ್ಲೀಟ್ ಆಗಿದ್ದರೆ ಅಲ್ಲಿ ಡೌನ್ಲೋಡ್ the certificate ಅಂತ ಇರುತ್ತೆ. ಓಕೆ, ಆ ಸರ್ಟಿಫಿಕೇಟ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಇಟ್ಕೋಬೋದು. ಓಕೆನಾ? ಅದನ್ನು ನೀವು ಏನು ಮಾಡಬೇಕಂದ್ರೆ ಕಳ್ಕೊಳಂಗಿಲ್ಲ, ಅದಿದ್ದರೆ ಮಾತ್ರ ಲೋನ್ ಕೊಡೋದು. ಹಾಗಾಗಿ ಅದನ್ನು ಲ್ಯಾಮಿನೇಷನ್ನ ಮಾಡಿಸಿ ಇಟ್ಬಿಡಿ. ಸೊ ಅದು ಬ್ಯಾಂಕಿಗೆ ಹೆಲ್ಪ್ ಆಗುತ್ತೆ ಮುಂದೆ. ಸೊ ಈ ರೀತಿ ಇದೆ ಪ್ರೊಸೀಜರು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ friends. Don't forget to give the like. Okay, ಅದೇ ರೀತಿ ನಿಮ್ಮ ಫ್ರೆಂಡ್ಸಿಗೂ ಕೂಡ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care, good night for all my friends.